ಪೌರಾಣಿಕ ಆಯಿ ಬೊಕ್ಕ ಕೂಡ ಸಾಮಾಜಿಕ ಇಂಕ್ ಕಾಮಿಡಿ ನಾಟಕ ಮಲ್ಪೆರೆ ಇಷ್ಟ ಇತ್ತಿಜಿ ಒಂಜಿ ಕೂಡ ಪೌರಾಣಿಕ ಪೂರೆಲ್ಲ ಇತ್ತಾರೆ ಯಾನ್ ನೆಕ್ಸ್ಟ್ ಕೊರಗಜ್ಜನ ಮಲ್ಪೆ ಅಂತ ಪೊಯ್ನವ್ರು ಪುರ ಅನ್ಪಿನಿ ನೆಕ್ಸ್ಟ್ ಕೊರಗಜ್ಜ ತೀರ್ ನಾನು ಮಾಡಿ ಅವೇನು ಕೂಡ ಮಲ್ತದ ಕೂಡ ಒಯ್ತು ಪಾಡೊಂದು ಕೂಡ ದಯಾನಂದ ಕತ್ತಲ್ ಸಾರ್ಗೆ ಬೇಲೆ ಕೊರ್ಪಿನಿ ಬೊಚ್ಚಿ ಪಂಡದು ಚಾರಿತ್ರಿಕ ಬರ್ತೀನಿ. ಆತನಗ ನವೀನ್ ಸೂರಿಂಜೆ ಬೇಲೆ ತೊಂಡೇರು ಆರು I mean Dayananda Kattal sir ಆರು ಚಾರ್ಜ್ಗೆ ತೊಂಡೇರು ನವೀನ್ ಸೂರಿಂಜೆ. ಅರೆ ನೆಟ್ಟ ಫ್ರೆಂಡ್ ಅರೆಗೆ ದಾಲ ಪಾತೆರುಜಿ ನಾಟಕ ಸ್ಟಾರ್ಟ್ ಆಗಿ ಬೊಕ್ಕ ಅರೆಗೆ ಒಂದಿನ ಲೆತ್ತಿ ಎದುರು ಕುಲ್ಲವೆ ಅನ್ನ ಕೈತಲೆ ತೂದಾಯಿ ಬೊಕ್ಕ ಮನಸ್ಸು ಪರಿವರ್ತನೆ ಆಪುಂಡು ಖಂಡಿತ ಇಂಕ ಧೈರ್ಯ ಉಂಟು. ಅರೆಗೆ ಬಂಡ ಮುರಾಣಿ ಮುಟ್ಟ ಶಿವಾಜಿ ಅನೌನ್ಸ್ ಮಲ್ಪುನಡೆ ಮುಟ್ಟ ಯಾನ ಎಡ್ಡೆ ನಿರ್ದೇಶಕಿಗೆ ಇತ್ತೆ ಯಾನ ಎಡ್ಡೆ ನಿರ್ದೇಶಕ ಅತ್ತಿಗೆ ನೆಡ್ದು ಡಬಲ್ ಮೀನಿಂಗ್ ಬರಪಿನ ಕಾಮಿಡಿ ಬರಪಿನ ಅಪ್ಪಲು ಏತೋ ಗ್ರೇಟ್ ಅಂದು ಬರೀತಾರೆ ಅವು ಸುಳ್ಳು ಹಾಕೊಂಡು ಮಲ್ಪುವ ಅರೆಡ ದಾಯಪ್ಪ ಕಡೆ ಪಾತ್ರ ಎಡ್ಡೆ ಫ್ರೆಂಡ್ ಆರೇನು ಹೆಲ್ಪ್ ಮಲ್ತೀರ ಹೆಂಗಾರು ಮಸ್ತ್
ನೇಕ್ ದುಂಬು ಶಿವಾಜಿ ನಾಟಕ ಬೇತೆ ಭಾಷೆಡ್ ಒಯ್ತಾಂಡಲ ಬೈದುಂಡ?
ಬೇತೆ
ಏರಾಂಡಲ ಬೇತೆ ಏರಾಂಡಲ ಕನೈದೇರ ಶಿವಾಜಿ ನಾಟಕ ಬೇತೆ ಭಾಷೆಡ್?
ಶಿವಾಜಿದ ಕಂಟೆಂಟ್ ಬೇತೆ ಲ್ಯಾಂಗ್ವೇಜ್ ಬೈದಿನ.
ಶಶಿಯಣ್ಣನೇ ಉಜಿರೆದಕ್ಕಲು ಮಲ್ತಿತ್ತೀರು ಒಂದುವೇ ನಾಟಕನ ಬಟ್ ಒಂಜಿ ಒಂಜಿ ಶೋ ಒಂಜಿ ಶೋ ಆತ ಇದು ಓ ಮಲ್ಪುನ ಐಕ್ ಟ್ರೀಟ್ಮೆಂಟ್ ಕರೆಕ್ಟ್ ತಿಕ್ಕಣ ಮಾತ್ರ ಅವು ಮಿತ್ತು ಲಾಕುಂಡು.
ಹಾ. ಅದೇ ಹಾ.
ಶಶಿಯಣ್ಣ ಸ್ಕ್ರಿಪ್ಟ್ ಬರೆಪೇರು ಹೆಡ್ಡೆ ಯಾನ್ ಟ್ರೀಟ್ಮೆಂಟ್ ಎಡ್ಡೆ ಕೊರಡು ಯಾನ್ ಟ್ರೀಟ್ಮೆಂಟ್ ಎಡ್ಡೆ ಕೊರ್ಪೆ ಎಂಕ್ ಸ್ಕ್ರಿಪ್ಟ್ ಎಲ್ಲ ಎಡ್ಡೆ ತಿಕ್ಕೊಡು ಅವ್ರು ರಡ್ಡು ಒಟ್ಟಿಗೆ ಅಣ್ಣ ಮಾತ್ರ ಡ್ರಾಮಾ ಸಕ್ಸಸ್ ಆಪಿನಿ. ಇನಿ ಎಂಚಿನ ನೋಡ ಛತ್ರಪತಿ ಶಿವಾಜಿ ಮಹಾರಾಜ್ ಬೇತೆ ಧರ್ಮ ಅಟ್ಯಾಕ್ ಮಲ್ಪೇರು ಅಂಚ ಇಂಚ ಪನ್ಪುರಂಜಿ ಫೇಸ್ಬುಕ್ ನೆಟ್ ಪುರ ನಿಕುಲು ತೂದುಪ್ಪ ಅಂಚಾದ್ ಯಾನ್ ಈ ಕತೆ ಆಯ್ಕೆ ಮಲ್ದಿನ ತಪ್ಪು ಪನ್ಪಿನ ಅಭಿಪ್ರಾಯ ಒಂಜಿ ಕರೆಕ್ಟ್ ವ್ಯಕ್ತ ಆತಂಡು. ಹೆಂಗ್ ಗೊತ್ತಿತ್ತಿಲಕ ಇಂಕುಲು ಸ್ಟಡಿ ಮಲ್ತಿಲಕ ಶಿವಾಜಿ ಮಹಾರಾಜ್ ಏಪಲ ಭಾಷೆಗೋಸ್ಕರ ಹೋರಾಟ ಮಲ್ದಿಜೆರ್, ಹಿಂದುತ್ವ ಹಿಂದೂ ಧರ್ಮವನ್ನು ಒರಿಪೋಯಿರ ಹೋರಾಟ ಮಲ್ದಿರು, ಬೇತೆ ಧರ್ಮಗೂ ನಾಶ ಮಲ್ಪೊಡುಂದಾರೆ ಏಪಲ ಪಂತಜೆರ್. ಈ ನಾಟಕದ ಕತೆ ಅಲ್ಪ ಅಲ್ಪವು ಶಶಿರಾಜ್ ಅವರು ಎಡ್ಡೆ ಒಂದು ಸನ್ನಿವೇಶ ಹಿಡ್ಕೊರ ಕೊಡ್ತೇವೆ. ಆರು ತಾನೋಜಿ ಗೌಡ, ಅಬಾಜಿ ಗೌಡ, ಬಾಜಿ ಪಾಲಸ್ಕರ್ ಗೌಡ ಆರು ಪಂಪಿನಿ ಒಂಜೆ ನಮ್ಮ ಆಡಳಿತಡು ಬೇತೆ ಧರ್ಮಕ್ಕೂ ತೊಂದರೆ ಇರಬಲ್ಲಿ, ಬೇತೆ ಧರ್ಮದ ಆಚರಣೆಗೆ ತೊಂದರೆ ಇರಬಲ್ಲಿ. ಒಂಜಿ ಕಡೆ ಪನ್ಪೇರಾರು ಪೂರ ಧರ್ಮದ ಪೊಂಜೋನ್ ಅಕ್ಲೆಗ್ ಅಕ್ಲೆಗ್ ಪ್ರಥಮ ಸ್ಥಾನ ಎನ್ನ ಆಡಳಿತ ತಿಕ್ಕೊಡು ಮನ್ ಅಂಚಿನ ಒಂಜಿ ಸನ್ನಿವೇಶ ಎಲ್ಲ ಬರ್ಪುಂಡು. ಒಂಜಿ ಶಾನಬಾನು ಪನ್ಪುನ ಒಂಜಿ ಪೊಣ್ಣನ ರಕ್ಷಣೆ ಮಲ್ಪೆರ್ ಅಂಚಿನ ಒಂದು ಸನ್ನಿವೇಶ ಬರ್ಪುಂಡು. ಅಂಚಿನ ಔರಂಗಜೇಬನ ಅಲ್ಪಡ್ತಾರೆ ಬುಡ್ಪಾದ ಕನ್ನಾಗ ಔರಂಗಜೇಬನ ಮಗಲೇ ಜೀನತ್ತ ಅರೆಗ್ ಸಹಾಯ ಮಲ್ಪೇರು ಅವೆಲ್ಲರನ್ನ ಅಪ್ಪೆಡಾರು ಮಲ್ಪೇರು. ಅಂಚಾದಾರ ಸರ್ವ ಧರ್ಮದ ಜನಕಲ ಪ್ರೀತಿನ ಗೆದ್ದದು ಮಲ್ದಿನಾರ. ಬಟ್ ಇನ್ನಿದಾನ ಹತ್ರ ಇತಿಹಾಸವಂತ ಉಲ್ಟಾ ಆತನ ಶಿವಾಜಿ ಮಹಾರಾಜ್ ಬೇತೆ ಧರ್ಮ ತೊಂದರೆ ಮಲ್ದಿರು ಮನ್ಪುನ ಆರ್ ದರೋಡೆ ಕೋರೆ ದಾಳಿ ಕೋರೆ ಮನ್ಪುನ ಒಂಜಿ ರೀತಿಯ ಅಭಿಪ್ರಾಯ ವ್ಯಕ್ತ ಆತನ. ಅಂಡ್ ಐಕೆ ಉತ್ತರ ಕೊರ್ಪುಜ ನಾಟಕದ ಇಟ್ಟು ಸಮರ್ಪಕವಾಯಿನ ಉತ್ತರ ತಿಕ್ಕೋಡು. ಪೌರಾಣಿಕ ನಾಟಕಲೇನು ಮಲ್ಪುನ ಮಸ್ತ್ ಚಾರಿತ್ರಿಕದತ್ ಕಷ್ಟ ಐತಿ ಒಂದು ಸುಲಭ, ಬಟ್ ಚಾರಿತ್ರಿಕ ನಾಟಕ ಮಲ್ಲ ಚಾಲೆಂಜ್. ಆ ಚಾಲೆಂಜ್ ಎಂಕುಲು ಸವಾಲ ದೆತ್ತೊಂದ ಮಸ್ತ್ ಶ್ರಮ ದೆತ್ತೊಂದರೆ ಕಲಾ ಕಲಾವಿದರು ಮಸ್ತ್ ಎಡ್ಡೆ ಲಿಪ್ಸಿಂಕ್ ಅವಾರ್ಡ್ ಪ್ರತಿಯೊಂಜೆಟ್ ಅಭಿನಯ ಎಡ್ಡೆ ಮಸ್ತ್ ತಿಂಗಳ ಕಷ್ಟ ಬತ್ತು ಮಲ್ತದೇರು. ನಾನು ಒಬ್ಬನು ಪ್ರೇಕ್ಷಕರಿಗೆ ಬಿಡ್ತೇನೆ, ಪ್ರೇಕ್ಷಕರನ್ನ ಮನಸ್ಸನ್ನು ಗೆಂದು ಅಂದು ಧೈರ್ಯ ಉಂಡು. ರಂಗಭೂಮಿ ಒಂಜಿ ದಾಖಲೆ ಆಯಿನ ಎಂಜಿನ ಅಂದ್ಕೊಂಡ ನಾಟಕ ಪ್ರದರ್ಶನ ಆವಂದೇನೆ ಎನ್ಪತ್ತ ರಡ್ಡು ಪ್ರದರ್ಶನ ಐತೆ ಬುಕಿಂಗ್ ಆದನ ಎಂಬತ್ತೆರಡು ಆನಾಗ ಮರೆಯಲ್ಲ ಬರ್ಕೊಂಡು ಪಂಡ ನಾವು ಗುಳಿಗೆ ಡ್ರಾಮಲ್ಲ ಐತೆ ನಡೆದವರ ಬೊಕ್ಕ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಾಟಕ ಇತ್ತೆ ಬುಕ್ ಆವೊಂದುಂಡು ಛತ್ರಪತಿ ಶಿವಾಜಿಲ ಗುಳಿಗೆ ಡ್ರಾಮಲ ಆಗಸ್ಟ್ ಹಿಡಿದು ಬೊಕ್ಕ ಪಿರ ಸ್ಟಾರ್ಟ್ ಆಪೊಂದು. ಒಂಜಿ ವೇಳೆ ಮರಿಯಲ್ಲ ಬರ್ಪುಜಿಂದ ಹಂಡ್ರೆಡ್ ಕ್ರಾಸ್ ಆದ ಒಂಜಿ ಮಲ್ಲ ಕುಡೊಂಜಿ ಮಲ್ಲ ದಾಖಲೆನೆ ಆತ ಎಂಬತ್ತೇ ಮಲ್ಲ ದಾಖಲೆ ಪ್ರಯೋಗ ಆಪಿನಟ್ಟು ಈತನೇ ಮಲ್ಪ ನಾನು ಶಶಿಕಲಾ ಅವರು ಪಾತ್ರ.